ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಒರಿಜಿನಲ್ ಹವಳಗಳನ್ನು ಹಾಕಿರುವಂತಹ ಒಂದು ನಕ್ಲೆಸನ್ನು ತೊಗೊಂಡಿದ್ದೀನಿ. ಎಸ್, 24 ಇಂಚಸ್ ನೆಕ್ಲೆಸ್ಸು ಸ್ನೇಹಿತರೆ. ಪೆಂಡೆಂಟ್ ನೋಡಿ ಹೆಂಗಿದೆ ಅಂತ, ರಿಯಲ್ ಚಿನ್ನ ಥರ ಕಾಣಿಸುತ್ತೆ. 1 ಗ್ರಾಮ್ ಗೋಲ್ಡು, ಸಖತ್ತಾಗಿದೆ. ಮತ್ತು ಕೆಳಗಡೆ ನೋಡಿ, ದಪ್ಪ ದಪ್ಪದು ಹವಳಗಳನ್ನು ಹಾಕಿದ್ದಾರೆ. ಅದಕ್ಕೆ ಕ್ಯಾಪನ್ನು ಕೂಡ ಹಾಕಿದ್ದಾರೆ. ಮತ್ತು ಸ್ಟೋನ್ ನೋಡಿ, ಒರಿಜಿನಲ್ ಚಿನ್ನದಲ್ಲಿ ಏನು ಸ್ಟೋನ್ ಇರುತ್ತೆ ಅದೇ ಥರ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಗ್ರೀನ್ ಇರ್ಬೋದು, ಪಿಂಕ್ ಇರ್ಬೋದು, ಎಲ್ಲನೂ. ಮತ್ತು ಚೈನಲ್ಲಿ ನೋಡಿ, ಮಧ್ಯ ಮಧ್ಯ ಒಂದೊಂದು ಮಣಿಗಳನ್ನು, ಗೋಲ್ಡ್ ಮಣಿಗಳನ್ನು ಹಾಕಿದ್ದಾರೆ ನೋಡಿ. ಒಂದು, ಎರಡು, ಮೂರು ಹವಳ, ಅದು ಕೂಡ ಕ್ಯಾಪಿಂಗ್ ಇರುವಂಥ ಹವಳ, ಮಧ್ಯದಲ್ಲಿ ಜಾಲರ ಮಣಿಗಳು. ಸೊ ಅದೇ ಥರ ಉದ್ದಕ್ಕೂ ಹಾಕ್ಕೊಂಡೋಗಿದ್ದಾರೆ. ಮತ್ತು ಲಾಸ್ಟಲ್ಲಿ ಬ್ಯಾಕ್ ಸೈಡ್ಗೆ ದೊಡ್ಡ ಚೈನನ್ನು ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಬ್ರ್ಯಾಂಡೆಡ್ದು ಇದು. ಸೊ ರೇಟ್ ಕೇಳೋದಾದರೆ just 900 with all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಅದ್ಭುತವಾದಂಥ, ಡಿಟ್ಟೋ ಚಿನ್ನ ಥರ ಕಾಣುವಂತಹ, ಸಂಪೂರ್ಣವಾಗಿ ವರ್ಕ್ ಆಗಿರುವಂತಹ ಒಂದು ಜುಮ್ಕಾನ ತೊಗೊಂಬಂದಿನಿ. ಇದು ಜಂಬು ಜುಮ್ಕಾ ಸ್ನೇಹಿತರೆ, ನೆನಪಲ್ಲಿರಲಿ. ಸೈಜು ಜಂಬು ಸೈಜ್ ಇದೆ. ಸಖತ್ತಾಗಿದೆ, ರಾಯಲ್ ಆಗಿದೆ ನೋಡಿ. ಮೆಟೀರಿಯಲ್ ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗಿದೆ ಅಂತ. ಪ್ಯೂರ್ ಕಾಪರ್ದು, ಹೆವಿ ಕ್ವಾಲಿಟಿ, ಥ್ರೆಡ್ ಅಲ್ಲ, ಪುಷಪ್ ಟೈಪು ಸ್ನೇಹಿತರೆ. ಇದನ್ನು ಹಾಕೊಂಡ್ರೆ ಎಲ್ಲರೂ ಚಿನ್ನದೇನೆ ಅಂತಾರೆ. ಮತ್ತು ರಿಯಲ್ ಗೋಲ್ಡ್ ಪಾಲಿಷ್ ಮಾಡಿರುವಂಥದ್ದು ಇದು. ನಾರ್ಮಲ್ ಪಾಲಿಷ್ ಅಲ್ಲ ಇದು. ರಿಯಲ್ ಆಗಿ ಗೋಲ್ಡಲ್ಲಿ ಏನು ಪಾಲಿಷ್ ಯೂಸ್ ಮಾಡ್ತಾರೆ, ಅದೇ ಪಾಲಿಷನ್ನು ಯೂಸ್ ಮಾಡಿದ್ದಾರೆ. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ಚಿನ್ನಕ್ಕೆ ಯೂಸ್ ಮಾಡಿರ್ತಾರಲ್ಲ ಅದೇ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಮತ್ತು ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಬೊಂಬಾಟ ಇದೆ. ಒಂಚೂರು ಕೂಡ ವ್ಯತ್ಯಾಸ ಇಲ್ಲ. ಚಿನ್ನಕ್ಕೂ ಇದಕ್ಕೂ ಒಂಚೂರು ವ್ಯತ್ಯಾಸ ಇಲ್ಲ, ಆ ಥರ ಮಾಡಿದ್ದಾರೆ. ಕೆಳಗಡೆ ಹೆವಿ ಕ್ವಾಲಿಟಿ ಪರ್ಲನ್ನು ಹಾಕಿದ್ದಾರೆ. ರೇಟ್ ಸ್ವಲ್ಪ ಕಾಸ್ಟ್ಲಿ ಇದೆ, ಯಾಕೆಂದರೆ ಇದು ಹೆವಿ ಕ್ವಾಲಿಟಿ ಇದೆ. ₹800 ಜಸ್ಟ್ ಜುಮ್ಕಾಗೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನಲ್ಲಿ ಒಂದು ಅದ್ಭುತವಾದಂಥ ಥಿಕ್ ಸ್ಟೋನ್ದು ಒಂದು ನೆಕ್ಲೆಸನ್ನು ತೊಗೊಂಬಂದಿನಿ. ಸಖತ್ತಾಗಿದೆ, ಬೊಂಬಾಟಾಗಿದೆ, ರಾಯಲ್ ಲುಕ್ಕನ್ನು ಕೊಡ್ತಾ ಇದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಥರದ್ದೆಲ್ಲನೂ ಹಾಕೊಳ್ಳೋದಕ್ಕೇ ಅದೃಷ್ಟ ಮಾಡಿರಬೇಕು, ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಸಣ್ಣ ಸಣ್ಣ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. Green and pink stone, almost ಒಂದು ಐದು ತರಹದ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಸೈಜ್ದು ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ಬೊಂಬಾಟ ಆಗಿದೆ ನೋಡಿ, ಸೂಪರ್ ಆಗಿದೆ ನೋಡಿ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಸೈಡು ಕಾಪರ್ ಬೇಸ್ಡ್ ಒಂದು ಮೆಟೀರಿಯಲನ್ನು ಯೂಸ್ ಮಾಡಿದ್ದೀವಿ. ಡಿಟೋ ಚಿನ್ನ ಥರ ಕಾಣಿಸುತ್ತೆ, ಬೊಂಬಾಟ್ ಆಗಿದೆ. ಅದಕ್ಕೆ ತುಂಬ ಸಣ್ಣ ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಡಿಸೈನ್ ನೋಡಿ, ಬೊಂಬಾಟ್ ಆಗಿದೆ. ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇದೆ. ಬ್ಯಾಕ್ ಸೈಡ್ಗೆ ನಾವು ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನೀವು ಚೈನ್ ಬೇಕಂದರೆ ₹50 ಎಕ್ಸ್ಟ್ರಾ ಆಗುತ್ತೆ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅದ್ಭುತ. ನಾನು ಹೇಳ್ದ್ನಲ್ಲ, ತುಂಬ ಕಡಿಮೆ ಸ್ಟಾಕ್ ಇದೆ. ರೇಟ್ ಎಷ್ಟು ಅಂದರೆ ಜಸ್ಟ್ 750ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಲೂಟೂತ್ ಇಯರಿಂಗ್ಸ್ ಸ್ನೇಹಿತರೆ. ಸಾಕಷ್ಟು ಜನ ಕಸ್ಟಮರು ಇದನ್ನ ತುಂಬಾ ಇಷ್ಟಪಡ್ತಾರೆ. ಯಾಕೆಂದ್ರೆ ಕಿವಿ ಸುತ್ತಲೂ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ವಿತ್ ಜುಮ್ಕಾ ಕೊಟ್ಟಿದ್ದಾರೆ, ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಸ್ಟೋನ್ ನೋಡಿ, ಸ್ಟೋನ್ ಅಂತೂ ಹೈ ಕ್ಲಾಸ್ ಆಗಿದೆ ಸ್ನೇಹಿತರೆ. ಮತ್ತೆ ಪರ್ಲನ್ನು ಕೂಡ ಯೂಸ್ ಮಾಡಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸುತ್ತಲೂ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಮತ್ತೆ ಕ್ರೀಮಿಶ್ ಪಾಲಿಶು ನೆಕ್ಲೆಸ್ಸು, ಸಾರಿ, ಇಯರಿಂಗ್ಸು. ಮತ್ತು ಇಯರಿಂಗ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಪುಷಪ್ ಟೈಪ್ ಇದೆ. ಮತ್ತು ಮೇಲೆ ಕಿವಿ ಹತ್ರ ಬಿದ್ದೋಗ್ಬಾರ್ದು ಅಂದ್ಬಿಟ್ಟು ಈ ಹೋಲ್ಡಿಂಗನ್ನು ಕೊಟ್ಟಿದ್ದಾರೆ. ಮತ್ತು ಪ್ಯೂರ್ ಕಾಪರಲ್ಲಿ ಮಾಡಿರೋದು, ಆ ಕಲರಲ್ಲೇ ಗೊತ್ತಾಗುತ್ತೆ ನಿಮಗೆ. ನೋಡಿ, ಕಿವಿಗೆ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ ಜುಮ್ಕಾ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಬೊಂಬಾಟಾಗಿದೆ ಅಲ್ಲ? ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ, with all over Karnataka free shipping. Cash on delivery ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಂಡಿನಿ. ಪೆಂಡೆಂಟ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಬೊಂಬಾಟ ಆಗಿದೆ. ಆ ಒಂದು ಪರ್ಲ್ಗಳನ್ನು ನೋಡಿ, ಕ್ರೀಮಿಶ್ ಕಮ್ ಗೋಲ್ಡ್ ಪಾಲಿಶ್ ಇರುವಂತಹ ಪರ್ಲ್ಗಳು. ಮತ್ತು ಸ್ಟೋನ್ಗಳು ನೋಡಿ ಸ್ನೇಹಿತರೆ, ಎಷ್ಟು ಆಲ್ಮೋಸ್ಟ್ ಒಂದು ಐದಾರು ಥರ ಒಂದು ಸೈಜ್ ಇರುವಂಥ ಸ್ಟೋನ್ಗಳನ್ನು ಹಾಕಿದ್ದಾರೆ. ರೌಂಡ್ ಸ್ಟೋನ್ ಹಾಕಿದ್ದಾರೆ, ಸ್ಕ್ವೇರ್ ಸ್ಟೋನ್ ಹಾಕಿದ್ದಾರೆ, ಸ್ಮಾಲ್ ಸ್ಟೋನ್ ಹಾಕಿದ್ದಾರೆ, ಓವಲ್ ಶೇಪ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದು ನೋಡಿ, ತಿಲಕನ ಉಲ್ಟಾ ಟೈಪ್ ಮಾಡಿದ್ದಾರೆ. ಮತ್ತು ಪೀಕಾಕ್ ಡಿಸೈನ್ನ ಸ್ಟೋನಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಪೀಕಾಕ್ಗೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರಲ್ಲ, ಸಣ್ಣ ಗ್ರೀನ್ ಸ್ಟೋನ್, ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಬೊಂಬಾಟ ಕಾಣಿಸುತ್ತೆ. ಮತ್ತು ಮಧ್ಯದಲ್ಲಿ ಏನು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ ನೋಡಿ. ಅದ್ರ ಮೇಲ್ಗಡೆ ಹೋಲ್ಡಿಂಗ್ಸ್ ನೋಡಿ, ಸ್ಕ್ವೇರ್ ಟೈಪಲ್ಲಿ ಸ್ಟೋನನ್ನಲ್ಲೇ ಮಾಡಿ ಮತ್ತು ರೌಂಡ್ ಶೇಪ್ದು ಒಂದು ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಪಟ್ಟಿ ಚೈನ್ ಮಾತ್ರ ಅದ್ಭುತವಾಗಿದೆ. ಲೆಂತ್ ಆಫ್ the chain ತುಂಬ ದೊಡ್ಡದಿದೆ. ದಾರ ನೋಡಿ, ಅದಕ್ಕೆ ಫ್ರೀ ಆಫ್ ಕಾಸ್ಟ್ ಬರುತ್ತೆ ದಾರ. ಮತ್ತು ಇಯರಿಂಗ್ಸ್ ಅಂತೂ ಅದ್ಭುತ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಪುಷಪ್ ಟೈಪ್ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋಂಥ ನೆಕ್ಲೆಸ್ಗಳು. ಇದಕ್ಕೆ ಚೈನ್ ಬೇಕು ಅಂದರೆ ಮಾತ್ರ ಎಕ್ಸ್ಟ್ರಾ ₹50 ಆಗುತ್ತೆ ಸ್ನೇಹಿತರೆ. ದಾರ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ತುಂಬ ಜನ ಚೈನ್ಸ್ ಕೇಳ್ತೀರಾ, ಹಾಗಾಗಿ ಅದಕ್ಕೆ ಹೇಳ್ಬಿಡ್ತಾ ಇದ್ದೀನಿ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೀವೆಲ್ಲನೂ ನಿರೀಕ್ಷೆ ಮಾಡ್ತಿದ್ದಂತಹ ಸೆಟ್ಟು ಬಂದೇ ಬಿಡ್ತು ನೋಡಿ. ಹೆಂಗಿದೆ ನೋಡಿ. ಕ್ರಿಸ್ಟಲ್ ಬೀಡ್ಸಲ್ಲಿ ಮಾಡಿಸಿದ್ದೀನಿ. ಇದೆಲ್ಲ ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸು ಸ್ನೇಹಿತರೆ, ಪ್ಲಾಸ್ಟಿಕ್ ಮಣಿಗಳಲ್ಲ, ನೆನಪಲ್ಲಿರಲಿ. ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸು. ಅದಕ್ಕೆ 2 ಗ್ರಾಮ್ ಗೋಲ್ಡು ಕಾಸುಗಳನ್ನು ಹಾಕ್ಸಿದ್ದೀನಿ. ಸಖತ್ತಾಗಿ ಕಾಣಿಸ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಏಳು ಕಾಸುಗಳನ್ನು ಹಾಕಿದ್ದಾರೆ. ಮತ್ತು ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಪುಷಪ್ ಟೈಪು ಸ್ನೇಹಿತರೆ ಇಯರಿಂಗ್ಸು. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಹಾಕ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸ್ತೀರಾ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ?
ಸ್ಯಾರಿ ಮೇಲೆ ಹಾಕೊಂಬಿಟ್ರಂತೂ ಸಿಂಪಲ್ ಆಗಿದೆ ಮತ್ತು ಎಲಿಗೆಂಟಾಗಿ ಕಾಣಿಸುತ್ತೆ, ಬೊಂಬಾಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದರೆ just 450, all over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಕ್ ಸೈಡು ದೊಡ್ಡ ಚೈನನ್ನು ಕೊಟ್ಟಿದ್ದಾರೆ. ಸೊ ನೀವು ಆರಾಮಾಗಿ ಇದನ್ನು ಲೆಂತ್ ಆಫ್ the ಚೈನನ್ನು ಕೂಡ ದೊಡ್ಡದು ಮಾಡ್ಕೋಬೋದು. ಇಲ್ಲ ಇದಕ್ಕೆ ದಾರ ಹಾಕೊಂಡ್ರು ಕೂಡ ಉದ್ದ ಆಗುತ್ತೆ. ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ ವಿತ್ ಪರ್ಲ್ದು ಒಂದು ನೆಕ್ಲೆಸನ್ನು ತಗೊಂಡಿದ್ದೀನಿ. ಬೊಂಬಾಟಾಗಿದೆ. ಕೆಳಗಡೆ ನೋಡಿ ಹೆಂಗಿದೆ ಅಂತ, ಕೆಳಗಡೆ ಫುಲ್ ಪರ್ಲ್ ಇದೆ. ಮತ್ತು ಏಡಿ ಸ್ಟೋನ್ಗಳು ನೋಡಿ, ವೈಟ್ ಆ್ಯಂಡ್ ಗ್ರೀನ್ ಪಿಂಕ್ ಸ್ಟೋನ್ಗಳನ್ನು ಆ್ಯಡ್ ಮಾಡಿದ್ದಾರೆ. ಬೊಂಬಾಟ ಆಗಿದೆ ಸ್ನೇಹಿತರೆ. ಕತ್ತಿಗೆ ಹಾಕ್ಕೊಂಡ್ರಂತೂ ಸಖತ್ತಾಗಿ ಕಾಣಿಸ್ತೀರಾ. ನೋಡಿ, ನೆಕ್ಲೆಸ್ಗೆ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ. ಕೆಳಗಡೆ ಬಂದು ಒಂದು ಡ್ರಾಪನ್ನು ಹಾಕಿದ್ದಾರೆ, ಆನಂತರ ಮೇಲ್ಗಡೆ ಪೆಂಡೆಂಟನ್ನು ಹಾಕಿದ್ದಾರೆ. ಆಮೇಲೆ ಆ ಕಡೆ ಈ ಕಡೆ ಕಮಲ ಥರ ಒಂದು ಲೋಟಸ್ ಫ್ಲವರ್ ಥರನೇ ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ಪರ್ಲ್ಗಳನ್ನು ಜಾಯಿಂಟ್ ಮಾಡ್ಕೊಂಡು ಹೋಗಿದ್ದಾರೆ. ಗ್ರೀನ್ ಸ್ಟೋನ್ ಇದೆ, ಮತ್ತು ಪಿಂಕ್ ಸ್ಟೋನ್ ಇದೆ, ಮತ್ತು ಗ್ರೀನ್ ಸ್ಟೋನ್ ಇದೆ. ಇಯರಿಂಗ್ಸು ಈ ಒಂದು ಡ್ರಾಪ್ ಏನಿದೆ ಅದೇ ಥರ ಇಯರಿಂಗ್ಸ್ ಮಾಡಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಮತ್ತು ಇದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಲೆಂತ್ ಆಫ್ the ಪಟ್ಟಿ ಚೈನ್ ತುಂಬಾ ದೊಡ್ಡದಿದೆ ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಓವರ್ ಆಲ್ ಕ್ರೀಮಿಶ್ ಪಾಲಿಶ್ದೆ ನೆಕ್ಲೆಸನ್ನು ಕೊಟ್ಟಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ಹಾಕೊಂಡ್ರೆ ಮಾತ್ರ ಬೊಂಬಾಟ ಕಾಣುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 450ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಏಡಿ ಸ್ಟೋನ್ದು ಇಯರಿಂಗ್ಸನ್ನು ತೊಗೊಂಬಂದಿನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಸಂಪೂರ್ಣ ಸ್ಟೋನಿಂದನೇ ಕೂಡಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಒಂದು ಸ್ಟಾರ್ ಅನ್ನೋ ರೀತಿಯಲ್ಲಿ ಸ್ಟೋನ್ಗಳಲ್ಲೇ ಸ್ಟಾರನ್ನು ಮಾಡಿದ್ದಾರೆ. ಮತ್ತು ಕೆಳಗಡೆ ನೋಡಿ ಓವಲ್ ಶೇಪಲ್ಲಿ ಮಾಡಿದ್ದಾರೆ. ಸ್ಟೋನಲ್ಲೇ ವೈಟ್ ಸ್ಟೋನಲ್ಲಿ ಓವಲ್ ಶೇಪ್ ಮಾಡಿ ಮಿಡಲಲ್ಲಿ ದಪ್ಪದೊಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದರ ಜೊತೆಗೆ ನಿಮಗೆ ಪಿಂಕ್ ಸ್ಟೋನ್ ಬೇಡ ಅಂದರೆ ಗ್ರೀನ್ ಸ್ಟೋನ್ ಕೂಡ ಸಿಗುತ್ತೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ನೋಡಿ, ಹಿಂಗೆ ಅಳ್ಳಾಡೋದ್ರಿಂದ ಹೈ ಕ್ಲಾಸಾಗಿ ಕಾಣಿಸುತ್ತೆ. ಮತ್ತು ಇದೆಲ್ಲ pure copper based set, pressing type ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ಸಖತ್ತಾಗಿದೆ ನೋಡಿ, ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಯಾವುದಾದ್ರೂ ತೊಗೊಳ್ಳಿ, ಒಂದು ಸೆಟ್ಗೆ ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ನಾನು ಹೇಳ್ತಾ ಇದ್ದೀನಿ, ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ. ಯಾಕೆ ಅಂತ ಹೇಳಿದ್ರೆ ಇವೆಲ್ಲನೂ ತುಂಬ ಬೇಗ ಸ್ಟಾಕ್ ಔಟ್ ಆಗಿಬಿಡ್ತವೆ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬೊಂಬಾಟ ಆಗಿದೆ. ಹೆಂಗಿದೆ ನೋಡಿ, ಒಂಥರ ಅರ್ಧ ಚಂದ್ರಾಕಾರದಲ್ಲಿದೆ ನೋಡಿ. ಆ ಅರ್ಧ ಚಂದ್ರಾಕಾರಕ್ಕೂ 1, 2, 3, 4 ಲೇಯರ್ ಸ್ಟೋನ್ ಹಾಕಿದ್ದಾರೆ. ಕ್ರೀಮಿಶ್ ಪಾಲಿಶ್ ಇದೆ, ಬೊಂಬಾಟಾಗಿದೆ. ಸ್ಟೋನ್ ನೋಡಿ ಹೆಂಗಿದೆ, ಗ್ರೀನ್ ಕಲರ್ ಸ್ಕ್ವೇರ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಮೇಲ್ಗಡೆ ಒಂಥರ ಫೌಂಟೇನ್ ಟೈಪು ಸಖತ್ತಾಗಿರುವಂತಹ ಒಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಬ್ಯಾಕ್ ಸೈಡ್ ಪುಷಪ್ ಇದೆ ನೋಡಿ, ಡಿಟ್ಟೋ ಗೋಲ್ಡ್ ಥರ ಕಾಣಿಸುತ್ತೆ. ತುಂಬ ಫ್ಯಾನ್ಸಿ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕಂತೂ ಬೊಂಬಾಟಾಗಿದೆ. ಇದೆಲ್ಲನೂ copper based 2 years warranty ಇರುವಂತಹ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು.
ರೇಟ್ ಕೇಳೋದಾದರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ತುಂಬ ಕಡಿಮೆ ಸ್ಟಾಕ್ ಇದೆ, ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಈ ತರಹ ಒಂದು ಡಿಸೈನ್ ಇರುವಂತಹ ಮತ್ತು ಯುನಿಕ್ ಆಗಿರುವಂತಹ ಒಂದು ಇಯರಿಂಗ್ಸು ತುಂಬ ರೇರ್ ಬರೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರನ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ತ್ರೀ ಲೇಯರ್ಸ್ದು ಫುಲ್ ಹೆವಿ ಕ್ವಾಲಿಟಿ ಪರ್ಲನ್ನು ಯೂಸ್ ಮಾಡಿ ಮಾಡಿರುವಂತಹ ಹಾರ ಸ್ನೇಹಿತರೆ. ಇದೆಲ್ಲ ನೋಡ್ತಾ ಇರ್ಬೋದು, ಗೋಲ್ಡ್ ಕಮ್ ಕ್ರೀಮ್ ಪಾಲಿಶ್ ಒಂದು ಪರ್ಲ್ಸ್ ಅಂತ ಹೇಳ್ಬೋದು. ಮತ್ತು ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ನೋಡಿ, ಇದೆಲ್ಲ ಕಾಪರ್ ಬಾಲ್ಸು. ಸೊ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದಿಲ್ಲ. ಮತ್ತು ಗಟ್ಟಿ ಒಂದು ಪೆಂಡೆಂಟ್ಗಳನ್ನು ಆ ಕಡೆ ಈ ಕಡೆ ಮೋಪ್ ಆಗಿ ಯೂಸ್ ಮಾಡಿದ್ದಾರೆ. ಸ್ಟೋನ್ ನೋಡಿ, first quality stone, pink and green ಸ್ಟೋನನ್ನು use ಮಾಡಿದ್ದಾರೆ. ನಂತರ ಮೇಲ್ಗಡೆ ದಪ್ಪ ದಪ್ಪದು ಪರ್ಲ್ಗಳನ್ನು ಯೂಸ್ ಮಾಡಿದ್ದಾರೆ. ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ಲಾಂಗ್ ಒಂದು ಚೈನನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲನೂ ಯೂನಿಸೆಕ್ಸ್ ಸ್ನೇಹಿತರೆ. ಆರಾಮಾಗಿ ಏನು ಶೇರ್ವಾನಿ ಎಲ್ಲ ಹಾಕೊಂಡಾಗ ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೇಡೀಸ್ ಕೂಡ ಯೂಸ್ ಮಾಡ್ಬೋದು. ಸ್ಯಾರಿ ಮೇಲಂತೂ ಹಾಕೊಂಬಿಟ್ರೆ ಅದ್ಭುತವಾಗಿರುತ್ತೆ. ರೇಟ್ ಕೇಳೋದಾದರೆ ಇದು ಆ್ಯಕ್ಚುಲ್ ಬಂದು 1800 ಇತ್ತು. ಇವಾಗ ಆಫರಲ್ಲಿ ಜಸ್ಟ್ 1300ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಡಾರ್ಕ್ ಮೆರೂನ್ ಕಲರ್ದು ಒಂದು ಸ್ಟೋನ್ ಪೆಂಡೆಂಟ್ ವಿತ್ ಚೈನನ್ನು ತಗೊಂಡಿದ್ದೀನಿ. ನಕ್ಲೆಸ್ ಅಂತ ಹೇಳ್ಬೋದು, ಸಖತ್ತಾಗಿದೆ ನೋಡಿ. ಕೆಳಗಡೆ ಬಂದು ಗೋಲ್ಡ್ ಕಮ್ ಏನು ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತು ಸಂಪೂರ್ಣವಾಗಿ ಡಾರ್ಕ್ ಮೆರೂನ್ ಅಲ್ಲ ಸ್ನೇಹಿತರೆ, ಇದು ಡಾರ್ಕ್ ಪಿಂಕ್ ಸ್ಟೋನ್ಗಳು. ಸುತ್ತಲೂ ಫುಲ್ ಪಿಂಕ್ ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ ನೋಡಿ. ನಂತರ ಮೇಲ್ಗಡೆ ಹೋಲ್ಡಿಂಗಲ್ಲಿ ಲಕ್ಷ್ಮಿಯನ್ನು ಹಾಕಿದ್ದಾರೆ, ಅದ್ಭುತವಾಗಿದೆ. ಮತ್ತು ಪಾಲಿಶ್ ನೋಡಿ, ಕ್ರೀಮಿಶ್ ಪಾಲಿಶ್ ಇದೆ. ಸೊ ಮತ್ತು ಪಟ್ಟಿ ಚೈನು ಅಷ್ಟೇ ದಪ್ಪ ಇದೆ ಸ್ನೇಹಿತರೆ, ಸಣ್ಣ ಇಲ್ಲ, ದಪ್ಪ ಇದೆ. ಮತ್ತು ಅದಕ್ಕೆ ಮ್ಯಾಚಿಂಗ್ ಆಗುವಂತಹ ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪು ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ನೋಡಿ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೋಡಿ, ಬೊಂಬಾಟ ಇದೆಯಲ್ಲ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋದು ಸ್ನೇಹಿತರೆ. ಸೊ ಹಾಗಾಗಿ ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗೋದು, ಆ ತರಹ ಚಾನ್ಸಸ್ಸೇ ಇಲ್ಲ. 2 ಇಯರ್ಸಲ್ಲಿ ಆ ಥರ ಆದರೆ ನಾವೇ ಎಕ್ಸ್ಚೇಂಜ್ ಮಾಡಿಕೊಟ್ಬಿಡ್ತೀವಿ. ಮತ್ತು ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ಮಾತ್ರ ನೀವು 50 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 360 ರುಪೀಸ್, 360 ರೂಪಾಯಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಗಟ್ಟಿ ಮತ್ತೆ ಕೆಂಪು ಸ್ಟೋನ್ ಬ್ಯಾಂಗಲ್ನ ತಗೊಬಂದಿನಿ. ತುಂಬ ರೇರ್ ಈ ಥರ ಬ್ಯಾಂಗಲ್ಗಳು ಸಿಗೋದು. ಎಷ್ಟು ಗಟ್ಟಿ ಇದೆ ಅಂದರೆ ಕಲ್ ಥರ ಇದೆ ಸ್ನೇಹಿತರೆ. ಮತ್ತು ಡಿಸೈನನ್ನು ನೋಡ್ತಾ ಇದ್ದೀರಲ್ಲ, ಸ್ಕ್ವೇರ್ ಟೈಪಲ್ಲಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಮಧ್ಯದಲ್ಲಿ ಲಕ್ಷ್ಮಿಯನ್ನು ಓವಲ್ ಶೇಪಲ್ಲಿ ಮಾಡಿದ್ದಾರೆ, ಅದು ಸುತ್ತಲೂ ಸ್ಟೋನ್ ಹಾಕಿದ್ದಾರೆ.
ಇದರಲ್ಲಿ ನಿಮಗೆ ಡಾರ್ಕ್ ಪಿಂಕ್ ಬೇಕಂದ್ರೂ ಸಿಗುತ್ತೆ, ಡಾರ್ಕ್ ಗ್ರೀನ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. 24, 26 ಮತ್ತು 28ಲ್ಲಿ ಸಿಗುತ್ತೆ. ಸಖತ್ತಾಗಿದೆ. ನಾನು ಮೊದಲೇ ಹೇಳ್ದಂಗೆ ಬ್ಯಾಂಗಲ್ ತೊಗೋಬೇಕಾದ್ರೆ ಒಂದು ಸೈಜ್ ಜಾಸ್ತಿ ತೊಗೊಳ್ಳಿ ಸ್ನೇಹಿತರೆ. ಇನ್ ಕೇಸ್ ನಿಮ್ಮದು 24 ಇದ್ದರೆ 26 ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅದ್ಭುತ. ಮತ್ತು ಕ್ರೀಮಿಶ್ ಪಾಲಿಶ್ ಇದೆ. ತುಂಬ ರೇರ್ ಈ ತರಹ ಡಿಸೈನ್ದು ಬ್ಯಾಂಗಲ್ ಸಿಗೋದು ಸ್ನೇಹಿತರೆ. ಇದು ಕಡ ಟೈಪ್ ಕೂಡ ಯೂಸ್ ಮಾಡಬಹುದು. ಮತ್ತು 2 ಇಯರ್ಸ್ ವಾರಂಟಿ ಇರುತ್ತೆ. ಕಾಪರ್ ಮೆಟೀರಿಯಲ್ ಮೇಲೆ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದಿಲ್ಲ. ರೇಟ್ ಕೇಳೋದಾದರೆ ಒಂದು ಸಿಂಗಲ್ ಬ್ಯಾಂಗಲ್ಗೆ 450 ಬೀಳುತ್ತೆ. With all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ as it is 5% discount ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡ್ದು ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ನೋಡಿ, ಪರ್ಲಲ್ಲಿದೆ. ನೋಡಿ, ಎರಡು ಟೈಪ್ ಇದೆ ಪರ್ಲಲ್ಲಿ. ನೋಡಿ, ಇದೊಂಥರ ಇದೆ, ಲಕ್ಷ್ಮಿ ಪ್ಲಸ್ ಸ್ಟೋನ್ ಇದೆ, ಗ್ರೀನು ವೈಟು ಪಿಂಕ್ ಸ್ಟೋನ್ ಇದೆ. ನಂತರ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೇಲ್ಗಡೆ ಲಕ್ಷ್ಮಿ ಬಂದು ಕೆಳಗಡೆ ಬೇರೆ ಥರ ಎರಡು ಪ್ಯಾಟ್ರನ್ನಲ್ಲಿದೆ. ಇದಕ್ಕೆ ಆರ್ಚ್ ಇದೆ ಲಕ್ಷ್ಮಿಗೆ, ಇದು ಆರ್ಚ್ ಇಲ್ಲ, ಅದ್ರ ಬದಲು ಕೆಳಗಡೆ ಸ್ಟೋನ್ಸಲ್ಲೇ ಜಾಸ್ತಿ ಕೊಟ್ಟಿದ್ದಾರೆ. ಮತ್ತು ಇದು ನೋಡಿ, ಪೀಚ್ ಕಲರ್ ಇದೆ, ಸಖತ್ತಾಗಿದೆ ಅಲ್ಲ? ಸೊ ಮೂರು ರೀತಿಯಾದಂಥ ಇಯರಿಂಗ್ಸ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ರೇಟ್ ಕೇಳೋದಾದರೆ ಸ್ನೇಹಿತರೆ, ತ್ರೀ ಪೇರ್ ತೊಗೊಂಡ್ರೆ 360 ಆಗುತ್ತೆ, ಟೂ ಪೇರ್ ತೊಗೊಂಡ್ರೆ 260 ಆಗುತ್ತೆ. ಸಿಂಗಲ್ ಪೇರ್ ದಯವಿಟ್ಟು ಕೇಳಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡಿ. ಈ ಥರ ಆಫರ್ ಎಲ್ಲೂ ಸಿಗೋದಿಲ್ಲ. ಮತ್ತು ಇದೆಲ್ಲ pure copper based set. So ಇದಕ್ಕೆಲ್ಲನೂ 2 years warranty ಇರುತ್ತೆ. ಕಲರ್ ಶೇಡ್ ಆಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ ನೋಡೋದಾದರೆ ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ, ನಿಜವಾಗ್ಲೂ ಚಿನ್ನದ ಥರನೇ ಕಾಣಿಸುತ್ತೆ. ಈ ಥರ ಸ್ಮಾಲ್ ಸ್ಮಾಲ್ ಇಯರಿಂಗ್ಸ್ನ ತುಂಬ ಜನ ಕೇಳ್ತಿದ್ರಿ. ಸೊ ಸಖತ್ತಾಗಿದೆ ನೋಡಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮು ಇದರಲ್ಲೇ ಪರ್ಲಲ್ಲಿ ಮಾಡಿಸಿದ್ದೆ. ತುಂಬ ಕಸ್ಟಮರ್ ಗೋಲ್ಡ್ ಬಾಲ್ಸಲ್ಲಿ ಹಾಕಿ ಮಾಡಿಸಿ ಸರ್ ಅಂತ ತುಂಬ ಹೇಳಿದ್ರು. ಸೊ ಹಾಗಾಗಿ ಈ ಸರಿ ಗೋಲ್ಡ್ ಬಾಲ್ಸಲ್ಲಿ ಮಾಡಿಸಿದ್ದೀನಿ ನೋಡಿ. ಇದೆಲ್ಲನೂ ಹೆವಿ ಕ್ವಾಲಿಟಿ ಸ್ನೇಹಿತರೆ, 3 ಗ್ರಾಮ್ ಗೋಲ್ಡ್ ಮಣಿಗಳಲ್ಲಿ ಮಾಡಿಸಿರೋದು. ಸೊ ಇದೆಲ್ಲ ಹವಳಗಳು ಅಷ್ಟೇ, ಒರಿಜಿನಲ್ ಹವಳಗಳಾಗಿರ್ತವೆ. ಕೋರಲ್ ಅಂತೂ ಮಸ್ತಾಗಿದೆ. 3+2 ನೋಡಿ, ಮೂರು ಹವಳ, ಎರಡು ಗೋಲ್ಡ್ ಬಾಲ್ಸು, ಸಖತ್ತಾಗಿದೆ ಅಲ್ಲ? ಬೊಂಬಾಟಾಗಿದೆ. ಲೆಂತ್ ಆಫ್ the ಹಾರ 30 ಇಂಚಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇನ್ನೂ ಲೆಂತ್ ಬೇಕಂದರೆ ನೋಡಿ, ರಿಂಗ್ಗಳು ಕೊಟ್ಟಿರ್ತಾರೆ. ನೀವು ದಾರನೋ ಅಥವಾ ಚೈನೋ ಹಾಕೊಂಡು ಎಕ್ಸ್ಟ್ರಾ ಲೆಂತನ್ನು ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ಇದೆಲ್ಲ ಏನು ನೋಡ್ತಾ ಇದ್ದೀರಲ್ಲ ನೋಡಿ, ಸಣ್ಣ ಸಣ್ಣ ಮಣಿಗಳಿರ್ಬೋದು, ದಪ್ಪ ಮಣಿಗಳಿರ್ಬೋದು, ಇದೆಲ್ಲನೂ ಕಾಪರ್ ಮಣಿಗಳು ಸ್ನೇಹಿತರೆ, ಪ್ಲಾಸ್ಟಿಕ್ ಮಣಿ ಅಲ್ಲ. ಹೆವಿ ಕ್ವಾಲಿಟಿ, ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ರೇಟ್ ಕೇಳೋದಾದರೆ ಇದೆಲ್ಲದಕ್ಕೂ 1100 ರೂಪಾಯಿ, 1100 ಒಂದು ಹಾರ ಬರುತ್ತೆ. ಮತ್ತು 2 ಇಯರ್ಸ್ ವಾರಂಟಿ ಇರುತ್ತೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.